Kushtagi ನಗರದ ಹಿಂದೂ ಮಹಾಮಂಡಲ ಪ್ರತಿಷ್ಠಾಪನೆಯ ಮುಖಂಡರಾದ ಮಲ್ಲಿಕಾರ್ಜುನ ಗುಗ್ಗರಿಯವರು ಕುಷ್ಟಗಿ ಪೊಲೀಸ್ ಇಲಾಖೆಯ ನೇತೃತ್ವದಲ್ಲಿ ಬುತ್ತಿಬಸವೇಶ್ವರ ದೇವಸ್ಥಾನದ ಸಭಾಂಗಣದಲ್ಲಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ನಡೆದ ಶಾಂತಿ ಸಭೆಯಲ್ಲಿ ಮಾತನಾಡಿದರು. ನಮ್ಮ ಕುಷ್ಟಗಿ ಯಾವತ್ತಿಗೂ ಶಾಂತಿಪ್ರಿಯವಾದ ನಗರವಾಗಿದೆ. ಎಲ್ಲರೂ ಸೇರಿ ವಿಜೃಂಭಣೆಯಿಂದ ಹಬ್ಬಗಳನ್ನು ಆಚರಿಸಲಾಗುತ್ತಿದೆ ಎಂದು ಹೇಳಿದರು. Bhimasenrao Kulkarni, G M News, Kushtagi.
ಸಹ ಹಾಗೂ ಸರ್ವ ಇಲಾಖೆಯ ಅಧಿಕಾರಿಗಳು ಇವತ್ತು ಶಾಂತಿ ಸಭೆ ಎಂಬ ಒಂದು ಔತಣಕೂಟಕ್ಕೆ ಕರೆದಿದ್ದಕ್ಕಾಗಿ ಅವರಿಗೆ ಮುಖ್ಯವಾಗಿ ಧನ್ಯವಾದಗಳನ್ನು ಅರ್ಪಿಸಬೇಕು. ಹಾಗಾಗಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಯುವ ಮಿತ್ರರಿಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು ಮುಂಚಿತವಾಗಿ. ಹಾಗೂ ಇಲಾಖೆಯವರು ತಮ್ಮ ಸೂಚನೆಗಳನ್ನು ಹೇಳೋದಕ್ಕಿಂತ ಮೊದಲು ನಮ್ಮ ಕಮಿಟಿ ಸದಸ್ಯರನ್ನು ಕರೆದು ತಮ್ಮ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳೋಕೆ ಹೇಳ್ತಾರಲ್ಲ, ಸೊ ಇದೊಂಥರ ಸಿಕ್ಸುವಂತ ವ್ಯವಸ್ಥೆ ಅಂತ ಅನಿಸ್ತದೆ ನನಗೆ. ನಾನು ಏನಾದರೂ ಮಾಡಿದ್ವಿ ನಾವು ಅಂತಂದ್ರೆ ಕರ್ಕೊಂಡೋಗಿ ಕೂರಿಸೋ ವ್ಯವಸ್ಥೆ ಮಾಡ್ಬೋದು ಅಧಿಕಾರಿಗಳು. ಹಾಗಾಗಿ ಹಿರಿಯರು ತಾವು ಸೂಚನೆಗಳನ್ನು ಕೊಟ್ಟ ಮೇಲೆ ನಮ್ಮ ಅಭಿಪ್ರಾಯಗಳು ಕೇಳಿದ್ರೆ ಸರಿ ಇತ್ತೇನೋ ಅಂತ. ಯಾಕಂತ ಹೇಳಿದ್ರೆ ಗಣೇಶ ಚತುರ್ಥಿ ಸಾರ್ವಜನಿಕ ಗಣೇಶೋತ್ಸವ ಅಂತ ಹೇಳೋದು ಪ್ರಾರಂಭವಾಗಿದ್ದು ಬಾಲಗಂಗಾಧರ ತಿಲಕ್ ಅವರಿಂದ ನಮ್ಮ ದೇಶದಲ್ಲಿ. ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರ ವಿರುದ್ಧವಾಗಿ ಒಗ್ಗೂಡ್ಲಿಕ್ಕೆ ಆಚರಣೆ ಪ್ರಾರಂಭ ಮಾಡಿರ್ತಕ್ಕಂಥ ಹಬ್ಬ ಗಣೇಶ ಚತುರ್ಥಿ. ಇವತ್ತು ಕಾನೂನು, ಕಟ್ಟಳೆಗಳು, ನೀತಿಗಳು ಇವೆಲ್ಲವನ್ನು ಮೀರಿ ನಮ್ಗೇನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಕಾನೂನಿನ ಚೌಕಟ್ಟಿನ ಒಳಗಡೆ ಹಬ್ಬಗಳನ್ನು ಆಚರಣೆ ಮಾಡ್ಕೊಳ್ಬೇಕಾಗತ್ತೆ. ಇಲಾಖೆಯವರು ನಮ್ಗೆ ಸಹಕರಿಸ್ತಾ ಇದ್ದಾರ, ಸಹಕರಿಸಬೇಕು, ಸಹಕರಿಸ್ಕೊಡ್ತಾರ. ಹಾಗಾಗಿ ಎಲ್ಲ ನನ್ನ ಯುವ ಮಿತ್ರರಿಗೂ ಇಲಾಖೆಗಳಿಂದ ಸ್ವಲ್ಪ ಸರ್ಕಾರದ ಒತ್ತಡಗಳು ಏನೇ ಇದ್ರೂ ಸಮೇತ ಸಾರ್ವಜನಿಕ ಆಚರಣೆಗೆ ಸ್ವಲ್ಪ ಜಾಸ್ತಿ ಅನುವು ಮಾಡಿಕೊಡ್ಬೇಕಂತ ಅವರಲ್ಲಿ ಮನವಿ ಮಾಡ್ಕೊಳ್ತೇನೆ. ಹಾಗೂ ಇಲಾಖೆಯವರು ಸಾಹೇಬರು ಹೇಳ್ದಂಗೆ ಕೆಲವು ಕಂಡೀಷನ್ಗಳು ಕಿವಿ ಬಿತ್ತು, ಸಿ ಸಿ ಟಿ ವಿಗಳಿರ್ಬೋದು, ಸ್ವಯಂ ಸೇವಕರಿರ್ಬೋದು, ಎಲ್ಲ ಸಮಿತಿಗಳಲ್ಲೂ ಸಮೇತ ಸ್ವಯಂ ಸೇವಕರು ಇದ್ದೇ ಇರ್ತಾರೆ, ಇದ್ದಾರೆ ಕೂಡ. ಯಾಕಂದ್ರೆ ಸಾರ್ವಜನಿಕ ಗಣೇಶೋತ್ಸವ ಮಾಡಬೇಕು ಅಂತ ಹೇಳಿದ್ರೆ ಸ್ವಯಂ ಸೇವಕರಿಲ್ಲದೆ ಆ ಸಾರ್ವಜನಿಕ ಗಣೇಶೋತ್ಸವ ನಡೆಯೋದೇ ಇಲ್ಲ. ಹಾಗಾಗಿ ನಮ್ಮ ಯುವ ಮಿತ್ರರು ಎಲ್ಲರೂ ಒಗ್ಗೂಡ್ಕೊಂಡು ಎಲ್ಲ ಗಣೇಶ ಗಣೇಶೋತ್ಸವದ ಸಮಿತಿಯವರು ವಿಜೃಂಭಣೆಯಿಂದ ಗಣೇಶ ಚತುರ್ಥಿಯನ್ನು ಆಚರಣೆ ಮಾಡೋಣ. ಹಾಗಾಗಿ ಇಲಾಖೆಯವರಿಗೆ ಒಂದು ಸುಮಿಚ್ಛೆಯ thanks ಅಂತ ಹೇಳಿ ಮುಂದಿನ ವಿಚಾರಗಳಿಗೆ ಸ್ವಲ್ಪ ಅನುಕೂಲಗಳು ಹೆಚ್ಚು ಮಾಡಿಕೊಡ್ರಿ, ಅದೊಂದೇ ಮನವಿ ಮಾಡ್ಕೊಳ್ತೀವಿ ಅಂತ ಹೇಳ್ತಾ ಎರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.
ಕಾನೂನಿನ ಅಡಿಯಲ್ಲಿ ಎಲ್ಲರೂ ಒಂದೇ, ಇಲ್ಲಿ ಯಾರೂ ಮೇಲಲ್ಲ ಯಾರೂ ಕೀಳಲ್ಲ ಎಂದು ತಿಳಿಸಿ ಇಲಾಖೆಯ ಸೂಚನೆಗಳನ್ನು ಪಾಲಿಸುತ್ತೇವೆ ಎಂದು ತಿಳಿಸಿದ ಮಲ್ಲಿಕಾರ್ಜುನ ಗುಗ್ಗರಿ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ.